ಯಾರೊಬ್ಬರಿಗಾಗಿಯೂ ಅಳಬೇಡಿ, ಅವರು ನಿಮ್ಮ ಕಣ್ಣೀರಿಗೆ ಯೋಗ್ಯರಲ್ಲ. ಯಾರು ನಿಮ್ಮ ಕಣ್ಣೀರಿಗೆ ಯೋಗ್ಯರೋ ಅವರು ನಿಮ್ಮನ್ನು ಅಳಲು ಬಿಡುವುದಿಲ್ಲ. ಸಹಿಸಿಕೊಂಡು ಇರುವವರೆಗೂ ಮಾತ್ರ ನಮ್ಮವರು. ಒಂದೇ ಒಂದು ಸಾರಿ ತಿರುಗಿಸಿ ಸರಿಯಾಗಿ ಉತ್ತರ ಕೊಟ್ಟರೆ ನಮ್ಮವರೇ ನಮಗೆ ವೈರಿಗಳು. ಇಷ್ಟೇ ಇವಾಗಿನ ಸಂಬಂಧಗಳು. ಜಾರುವ ಕಣ್ಣೀರಿನ ಅರಿವು ಭಾರವಿಲ್ಲದಿರಬಹುದು, ಆದರೆ ಅದರಲ್ಲಿ ಅಡಗಿರುವ ನೋವು ಸಾಕಷ್ಟು ಭಾರವಿರುತ್ತದೆ. ಬಿಟ್ಟು ಹೋಗಲು ಇಷ್ಟವಿಲ್ಲ, ಬಿಟ್ಟು ಹೋಗದೆ ವಿಧಿಯಿಲ್ಲ. ಯಾಕೋ ಗೊತ್ತಿಲ್ಲ, ಮರೆಯಾದ ಆ ಸುಂದರ ದಿನಗಳು ಮತ್ತೆ ಮರುಕಳಿಸಬೇಕೆನಿಸಿದೆ. ಕೆಲವರಿಗೆ ಪ್ರೀತಿ ಅಂದರೆ ಅನುಮಾನ, ಕೆಲವರಿಗೆ ಅದು ಸಂಬಂಧ, ಇನ್ನು ಕೆಲವರಿಗೆ ಲೋಕಲ್ ಸೆಂಟಿಮೆಂಟ್. ಆದರೆ ನನ್ನಂಥ ಕೆಲವು ಮುಗ್ಧ ಮನಗಳಿಗೆ ಅದೊಂದು ಪುಟ್ಟ ಜಗತ್ತು. ಜೀವನದಲ್ಲಿ ಯಾರಿಗೂ ನಿಮ್ಮನ್ನು ಮೆಚ್ಚಿಸೋಕೆ ಪ್ರಯತ್ನ ಮಾಡಬೇಡಿ. ಒಳ್ಳೆತನದಿಂದ ಬದುಕೋಕೆ ಪ್ರಯತ್ನ ಮಾಡಿ. ನಿಮ್ಮ ಒಳ್ಳೆತನ ಯಾರಿಗಾದರೂ ಇಷ್ಟವಾಗುತ್ತದೆ. ಅತಿಯಾಗಿ ಯೋಚನೆ ಮಾಡುವುದನ್ನು ಬಿಟ್ಟು ಬಿಡಿ. ಜೀವನದಲ್ಲಿ ಏನಾಗುತ್ತದೆಯೋ ಅದು ಆಗಲಿ ಬಿಡಿ. ಪ್ರಭಾವ ನೋಡಿ ಹತ್ತಿರ ಬರುವ ಜನರಿಗಿಂತ ಸ್ವಭಾವ ನೋಡಿ ಹತ್ತಿರ ಬರುವವರೇ ನಿಜವಾದ ಹಿತೈಷಿ. ನರಕದಲ್ಲಿ ನೀಡುವ ಹಿಂಸೆಗಿಂತ ನೆನಪುಗಳು ನೀಡುವ ಹಿಂಸೆ ದೊಡ್ಡದು. ಈ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಆಗಲ್ಲ. ಸತ್ತ ದೇಹವನ್ನು ಸ್ಮಶಾನದಲ್ಲಿ ಇಟ್ಟು ನಮ್ಮವರೇ ಕೇಳುತ್ತಾರೆ, ಇನ್ನು ಎಷ್ಟು ಹೊತ್ತು ಆಗುತ್ತೆ ಅಂತ. ನಿನ್ನ ಆತ್ಮಬಲವೇ ನಿನಗೊಂದು ದೊಡ್ಡ ಶಕ್ತಿ. ನಿನ್ನ ಮೇಲೆ ನಿನಗೆ ವಿಶ್ವಾಸ ಇರಲಿ. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ ನೆನಪಿರಲಿ. ಅಳಿಸಲಾಗದ ಚಿತ್ರ ಪ್ರಕೃತಿ, ಕದಿಯಲಾಗದ ವಸ್ತು ವಿದ್ಯೆ, ಸೋಲಿಸಲಾಗದ ಶಕ್ತಿ ಸತ್ಯ, ಬಿಡಿಸಲಾಗದ ಬಂಧನ ಪ್ರೇಮ, ಮರೆಯಲಾಗದ ನೆನಪು ಗೆಳೆತನ. ಹೃದಯದ ಗೂಡಿನೊಳಗೆ ನಾ ದಿನ ಕೊರಗುವೆ, ಆದರೂ ನೀ ಖುಷಿಯಾಗಿರಲೆಂದು ಜೀವನವಿಡೀ ಪ್ರಾರ್ಥಿಸುವೆ. ತಿಳಿಯದೆ ಮಾತು ತಪ್ಪುವುದಕ್ಕಿಂತ ತಿಳಿದು ಮೌನ ವಹಿಸುವುದೇ ಲೇಸು. ಯಾರನ್ನಾದರೂ ಮರೆಯುವುದಾದರೆ ಮರೆತು ಬಿಡಿ, ಆದರೆ ಯಾರನ್ನು ಮರೆತಿದ್ದೇವೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. 100 ಸುಳ್ಳು ಹೇಳಿ ನಂಬಿಸುವ ಪ್ರಯತ್ನ ಮಾಡುವುದಕ್ಕಿಂತ ಒಂದು ನಿಜ ಹೇಳಿ ಕ್ಷಮಿಸಿ ಎಂದು ಹೇಳುವುದು ಬಹಳ ಉತ್ತಮ. ಬಯಸಿದ್ದು ಸಿಗಲ್ಲ, ಸಿಕ್ಕಿದ್ದು ಇಷ್ಟ ಆಗಲ್ಲ, ಇಷ್ಟ ಆಗಿದ್ದು ಜೊತೆಗಿರಲ್ಲ, ಜೊತೆಗೆ ಇದ್ದಿದ್ದು ಖುಷಿ ಕೊಡಲ್ಲ, ಖುಷಿ ಕೊಟ್ಟಿದ್ದು ಕೊನೆತನಕ ಇರಲ್ಲ. ಇಷ್ಟೇ ಈ ಜೀವನದ ಮರ್ಮ.